ಕರ್ನಾಟಕದಲ್ಲಿ ಜಾತಿ ಗಣತಿ ನಡೀತಾ ಇದೆ. ಈ ಜಾತಿ ಗಣತಿ ಅನ್ನುವಂತಹ ಒಂದು ಸರ್ಕಾರದ ಲೆಕ್ಕಾಚಾರ ಏನು ಅಂತಂದ್ರೆ, ಹಿಂದೂ ಧರ್ಮವನ್ನ ಒಡೆದು ಸಂಪೂರ್ಣವಾಗಿ ಛಿದ್ರ ಛಿದ್ರ ಮಾಡಿಬಿಟ್ಟು ನಮ್ಮ ದೇ ದೇಶದಲ್ಲಿ ಹಿಂದೂ ಧರ್ಮವನ್ನು ನಾಶ ಮಾಡುವಂತ ಹುನ್ನಾರ ಕಾಂಗ್ರೆಸ್ ನಡೆಸ್ತಾ ಇದೆ ಹೇಳುವಂಥದ್ದು ನೇರವಾಗಿ ನಾನು ಹೇಳ್ತಾ ಇದ್ದೇನೆ. ಯಾಕೆಂತಂದ್ರೆ ಈಗಾಗಲೇ ನಾವು ನೋಡಿದೀವಿ, ಜಾತಿ ಕಾಲಮ್ಗಳಲ್ಲಿ ಆ ಲಿಂಗಾಯತ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಈಡಿಗ ಕ್ರಿಶ್ಚಿಯನ್, ಈ ರೀತಿ ಕ್ರಿಶ್ಚಿಯನ್ ಪದವನ್ನ ಜೋಡಿಸಿದ್ದಾರೆ. ಅಂದ್ರೆ ಈ ಹಿಂದೂಗಳನ್ನು ಯಾವಾಗ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿಸಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಹಿಂದಿನ ಉದ್ದೇಶ ಏನು ಕೇಳಿದ್ರೆ, ಈ ಕನ್ವರ್ಟ್ ಆಗಿರುವಂತಹ ಕ್ರಿಶ್ಚಿಯನ್ಗಳಲ್ಲಿ, ಹಿಂದೂಗಳಲ್ಲಿ ಅವರ ಮುಂದೆ ಕ್ರಿಶ್ಚಿಯನ್ ನಾಮಪದವನ್ನ ಸೇರಿಸಬೇಕು ಅಂತ ಅವರ ಉದ್ದೇಶ. ಅದ್ರ ಮೂಲಕ ಅವರನ್ನು ಸಂಪೂರ್ಣವಾಗಿ ಅವ್ರಿಗೆ ಏನೇನು ಬೆನಿಫಿಟ್ ಸರ್ಕಾರದಿಂದ ಸಿಗ್ಬೇಕು ಅದೆಲ್ಲ ಕೊಡಿಸ್ಬೇಕು ಅಂತ. ಜೊತೆಗೆ ಇಲ್ಲಿ ಜನರ ದಿಕ್ಕನ್ನ ತಪ್ಪಿಸಿ, ದಾರಿಯನ್ನ ತಪ್ಪಿಸಿ ಈ ಒಂದು ಹಿಂದೂ ಸಮಾಜದ ಸಂಖ್ಯೆಯನ್ನ ಕಡಿಮೆ ಮಾಡಿ ತೋರಿಸುವಂತ ಉದ್ದಾರ ಹುನ್ನಾರ ಕೂಡ ಇದರಲ್ಲಿದೆ. ಜೊತೆಗೆ ಈ ಒಂದು ಒಳ ಮೀಸಲಾತಿಯನ್ನ ತರುವುದರ ಮೂಲಕ, ಕೆಲವು ಅವರಿಗೆ ಬೇಕಾದಂತಹ ಜಾತಿಯವರಿಗೆ ಒಳ ಮೀಸಲಾತಿಯನ್ನ ಕೊಡುವುದರ ಮೂಲಕ, ಉಳಿದನ್ನ ಉಳಿದವರನ್ನ ಉದಾಸೀನ ಮಾಡುವುದರ ಮೂಲಕ ಅವರು ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚಿ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು. ಹಾಗಾಗಿ ಈ ಜಾತಿ ಗಣತಿ ಅನ್ನೋದು ನಮ್ಮ ರಾಜ್ಯಕ್ಕೆ ಒಂದು ದೊಡ್ಡ ಮಾರಕ ಆಗಿದೆ. ಹಾಗಾಗಿ ಎಲ್ಲಾ ಬಂಧುಗಳು ಏನ್ ಮಾಡ್ಬೇಕು ಅಂತಂದ್ರೆ, ಆ ಜಾತಿ ಕಾಲಮಲ್ಲಿ, ಈ ಧರ್ಮದ ಕಾಲಮಲ್ಲಿ ಹಿಂದೂ ಧರ್ಮ ಅಂತ ಮಾಡ್ಬೇಕು ಮತ್ತು ಜಾತಿ ಕಾಲಮ್ ನಿಮ್ಮ ಜಾತಿಯನ್ನ ತುಂಬಬೇಕು ಹೊರತು ಉಳಿದ ಉಪಜಾತಿಗಳನ್ನು ತುಂಬುವ ಅವಶ್ಯಕತೆ ಇಲ್ಲ. ಯಾಕೆಂತಂದ್ರೆ ಆ ಒಂದು ಉಪಜಾತಿಗಳನ್ನ ನಾವು ತುಂಬುವುದ್ರ ಮೂಲಕ ನಮ್ಮ ಸಂಖ್ಯೆ ಕಡಿಮೆ ಇದೆ ಹೇಳೋದನ್ನು ತೋರಿಸಲಿಕ್ಕೆ ಹೊರಟಿದ್ದಾರೆ ಅವರು. ಇದರ ಮಧ್ಯದಲ್ಲಿ ನಾವು ಹೇಳ್ತಾ ಇರುವುದನ್ನು ಕೇಳಿದ್ರೆ, ನಮ್ಮ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಹೇಳುವಂತದನ್ನ ಸೇರಿಸಿ ಯಾಕೆ ಬರಿತಾ ಇದ್ರಿ ನೀವು? ಯಾಕಂದ್ರೆ ನಮ್ಮಲ್ಲಿ ಯಾರು ಅಂತ ಒಂದು ಇದುವರೆಗೂ ಬರದೇ ಇರುವಂತಹ ಜಾತಿ ವ್ಯವಸ್ಥೆನ ನೀವು ತಂದಿದ್ದೀರಿ. ನೇರವಾಗಿ ನಮಗೆ ಚಾಲೆಂಜ್ ಮಾಡ್ತಾ ಇದ್ರಿ, ಹಿಂದೂ ಧರ್ಮಕ್ಕೆ ಚಾಲೆಂಜ್ ಮಾಡ್ತಾ ಇದ್ರಿ. ನಾವು ನಿಮ್ಮನ್ನ ಕ್ರಿಶ್ಚಿಯನ್ ಅಂತಾನೆ ಕರಿತೀವಿ ಹೇಳುವಂತ ಚಾಲೆಂಜ್ ಅನ್ನು ನೀವು ಮಾಡ್ತಾ ಇದ್ರಿ. ಇದನ್ನ ಖಂಡಿತ ನಾವು ಸಹಿಸೋದಕ್ಕೆ, ಹಿಂದೂಗಳಾಗಿ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಇದನ್ನ ವಿರೋಧಿಸ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಇದೇ ರೀತಿ ನಿಮ್ಮ ಒಂದು ಅಲ್ಪಸಂಖ್ಯಾತರನ್ನು ಓಲೈಸುವ ಈ ಒಂದು ವಿಚಾರಗಳು ಮುಂದುವರೆದ್ರೆ ಇಡೀ ಹಿಂದೂ ಸಮಾಜ ಎದ್ದು ನಿಂತು ನಿಮ್ಮನ್ನು ವಿರೋಧ ಮಾಡುವಂತ ಸಂದರ್ಭ ಬರಬಹುದು. ನಿಮ್ಮ ಒಂದು ಓಲೈಕೆಯ ರಾಜಕಾರಣದ ಪ್ರಕಾರ, ಜಾತಿ ಕಾಲಮಲ್ಲಿ ನೀವು ತುಂಬ್ತಿರುವ ಪ್ರಕಾರ ಲಿಂಗಾಯತ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಈಡಿಗ ಕ್ರಿಶ್ಚಿಯನ್ ಈ ರೀತಿ ಮಾಡ್ತಾ ಇದ್ರಿ. ಇದ್ರ ಅರ್ಥ ಏನು ಅಂತಂದ್ರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗಿರ್ತಾರೆ ಅವರು, ಆದ್ರೆ ಅವರ ಸರ್ಟಿಫಿಕೇಟ್ಗಳು ಹಿಂದೂ ಧರ್ಮದ ಇರೋದ್ರಿಂದ ಆ ಒಂದು ಸೌಲಭ್ಯಗಳು ಹಿಂದೂ ಧರ್ಮಕ್ಕೆ ಏನೇನ್ ಸಿಗ್ಬೇಕೋ, ಮೀಸಲಾತಿಗಳು ಏನೇನ್ ಸಿಗ್ಬೇಕೋ ಅದು ಹಿಂದೂ ಧರ್ಮದವ್ರು ತಗೊಳ್ತೀರಿ ನೀವು. ಆ ಒಂದು ಸೌಲಭ್ಯಗಳನ್ನು ತಗೊಂಡು ಜಾತಿ ಮಾತ್ರ, ಧರ್ಮ ಮಾತ್ರ ಕ್ರಿಶ್ಚಿಯನ್ ಅಂತ ಘೋಷಣೆ ಮಾಡಿ ಈ ರೀತಿ ಸರ್ಕಾರ ನಮ್ಮನ್ನ ಒಡೆದಾಳುವಂತ ಜೊತೆಗೆ ನಮ್ಮನ್ನ ದಮನ ಮಾಡುವಂತದ್ದು, ನಮ್ಮ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡುವಂತ ಕೆಲಸ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.